ಮಾನಸ ಪುತ್ರರಾದ ನಾರದ ಮಹಾತ್ಮರಿಗೆ ವಂದಿಸುವೆನು.
ಶುಭಮಸ್ತು ಶುಭಮಸ್ತು, ಮಂಗಳವಾಗಲಿ ಸತ್ಯರಥ. ಸತ್
ಮಹಾತ್ಮರೇ, ತಾವು ಬಂದಿದ್ದು ಈ ನಮ್ಮ ಅರಮನೆಯು ಪವಿತ್ರವಾಯಿತು. ಅಲ್ಲದೆ ಹೇಗೆ ಅಕಾಲದಲ್ಲಿ ಮಾವಿನ ಫಲವು ಅದೃಷ್ಟದಿಂದ ದೊರಕುವುದು, ಹಾಗೆ ತಾವು ಬಂದಿದ್ದು ನಮಗೆ ಬಹಳ ಸಂತೋಷವಾಯಿತು ಮಹಾತ್ಮರೇ. ಏನಾದರೂ ವಿಚಾರವಿದ್ದರೆ ನನ್ನಲ್ಲಿ ತಿಳಿಸಬೇಕೆಂದು ಕೇಳಿಕೊಳ್ಳುತ್ತೇನೆ ಪೂಜ್ಯರೇ.
ನಾರಾಯಣ ನಾರಾಯಣ ನಾರಾಯಣ. ಸತ್ಯರಥ, ನಿನ್ನೆ ದಿವಸ ನಿನ್ನೆ ದಿವಸ ಅಮರಾವತಿಯಲ್ಲಿ ಸಕಲ ದೇವತೆಗಳನ್ನು ಒಡಗೂಡಿ ಇಂದ್ರನು ಸಭೆಯನ್ನು ನಡೆಸುತ್ತಿರುವಾಗ ನಾನು ಶ್ರೀಹರಿಯ ಧ್ಯಾನವನ್ನು ಮಾಡುತ್ತಾ ಸಭೆಯಲ್ಲೇ ಕುಳಿತಿದ್ದೆನು.
ಮುಂದೇನಾಯಿತು ಪೂಜ್ಯರೇ?
ಇಂದ್ರನು ಎದ್ದು ನಿಂತು ನಮಸ್ಕರಿಸಿ ಲೋಕದ ವಿಚಾರವನ್ನು ಕೇಳಲು ನಾನು ನಿನ್ನ ಸತ್ಯ ಸಂಗತಿಯನ್ನು ಮತ್ತು ನಿನ್ನ ಧಾರ್ಮಿಕ ಕಾರ್ಯವನ್ನು ಹೇಳಿದೆನು. ನಿನ್ನ ಗುರುಗಳಾದ ವಸಿಷ್ಠರು ನನ್ನ ಮಾತುಗಳನ್ನು ಕೇಳುತ್ತಾ ಸಭೆಯಲ್ಲೇ ಕುಳಿತಿದ್ದರು.
ಹೌದೇ, ಮುಂದೇನಾಯಿತು?
ಆ ಶನಿದೇವರು ಕಣ್ಣುಗಳನ್ನೇ ಕೆಂಡದಂತೆ ಮಾಡಿಕೊಂಡು ನಿನಗೆ ವಿಪರೀತ ಕಷ್ಟವನ್ನು ಕೊಟ್ಟು ಕೊಟ್ಟೇ ಕೊಡುತ್ತೇನೆ ಎಂದು ಹೇಳಿ ಮಾಯವಾದರು.
ತಡಿ ತಡಿ, ಇನ್ನು ಇದು ಇನ್ನು ಐದು ನಿಮಿಷ ಅಲ್ಲಿ ತಡಿ. ಕೊಟ್ಟು ಇನ್ನು ಐದು ನಿಮಿಷ ತಡಿ.
ಇದನ್ನು ನಿಮಗೆ ತಿಳಿಸುವುದಕ್ಕೋಸ್ಕರ ಇಲ್ಲಿಗೆ ಬಂದೆನು ರಾಜೇಂದ್ರ.
ಮಹಾತ್ಮರೇ, ನವಗ್ರಹಗಳಲ್ಲಿ ಆ ಶನಿದೇವರು ಅಷ್ಟೊಂದು ಉತ್ತಮರೇ? ಅಲ್ಲದೆ ನವಗ್ರಹಗಳ ಭುಜಬಲದ ಪರಾಕ್ರಮವನ್ನು ನನ್ನಲ್ಲಿ ತಿಳಿಸಬೇಕೆಂದು ಕೇಳಿಕೊಳ್ಳುತ್ತೇನೆ ಪೂಜ್ಯರೇ.
<laughs> ನಾರಾಯಣ ನಾರಾಯಣ. ಸತ್ಯರಥ, ನವಗ್ರಹಗಳ ಬಲಾಬಲವನ್ನು ನಾನು ಹೇಳಬೇಕೆ? ನಿಮ್ಮ ಅರಮನೆಯಲ್ಲಿರುವ ಬ್ರಾಹ್ಮಣೋತ್ತಮನನ್ನು ಕರೆಸಿದರೆ ಅವರೇ ಸಾಂಗವಾಗಿ ಆಡುವರು. ನಾನು ಬಂದು ಬಹಳ ಹೊತ್ತಾಯಿತು, ನಾನೀಗಲೇ ಹೋಗಿ ಬರುತ್ತೇನೆ. ನಾರಾಯಣ ನಾರಾಯಣ.
ಹಾಗೇ ಆಗಲಿ. ಯಾರಲ್ಲಿ? ನಮ್ಮ ಅರಮನೆಯ ಭೂಸುರೋತ್ತಮರನ್ನು ಬರಮಾಡಿ.
ಅವಳಿಂದ ಎಷ್ಟೊತ್ತಿಗೆ ಕೊಡ್ತಿರಲ್ಲ.
ಷಡಕ್ಷರಿ ಅವರು ದಯವಿಟ್ಟು ಎಲ್ಲಿದ್ರು ಸ್ಟೇಜ್ ಹತ್ರ ಬರಬೇಕು.
ತ್ರಿಲೋಕ ಕಾರಣ ನಾರಾಯಣ ದೇವ, ಪಾಯಿ ಲೋಕ ಕಾರಣ ನಾರಾಯಣ ದೇವ, ನಾರಾಯಣ ದೇವ ನಾರಾಯಣ ನಾರಾಯಣ.
ಷಡಕ್ಷರಿ ಪಿ ಜೆ ದಯವಿಟ್ಟು ಸ್ಟೇಜ್ ಹತ್ರ ಬರಬೇಕು.
ಇನ್ನು ಮೂರು ನಿಮಿಷ ತಡಿ.
ಭವ ಭವ ಗರಣ ಭವ ಕಲ್ಯಾಣ, ಭವ ಭವ ಭರಣ ಭವ ಕಲ್ಯಾಣ, ಪಾದಭೂಷ ಚರಣ ದಿವ್ಯಭೂಷ ನಿಪುಣ, ಪಾದಭೂಷ ಚರಣ ದಿವ್ಯಭೂಷ ನಿಪುಣ, ಪಾಯಿ ಲೋಕ ಕಾರಣ ನಾರಾಯಣ ದೇವ, ಪಾಯಿ ಲೋಕ ಕಾರಣ ನಾರಾಯಣ ದೇವ. ನಾರಾಯಣ ನಾರಾಯಣ.